ಆತ್ಮೀಯ ಸ್ನೇಹಿತರೆ, ಪ್ರಸ್ತುತ ಸಮಯದಲ್ಲಿ ಮುಖ್ಯವಾದ ಅವ್ಯಕ್ತ ಮುರಳಿಯನ್ನು ನೋಡೋಣ. ಅಂದರೆ ಇದು ತುಂಬ ಸಾರವಾಗಿ ಹೇಳಿದ್ದಾರೆ, ಅದರ ಸ್ವಲ್ಪ ವಿಸ್ತಾರವನ್ನು ನಾನಿಲ್ಲಿ ಮಾಡಿ ಹೇಳ್ತೀನಿ ನಿಮಗೆ. ಪರಮಾತ್ಮ ತಂದೆ ಅವ್ಯಕ್ತ ಮುರಳಿಯಲ್ಲಿ ಇದ್ದಾರೆ. ಸಂಗಮ ಯುಗದಲ್ಲಿ ಜೊತೆಯನ್ನು ನಿಭಾಯಿಸುವುದು ಇಡೀ ಕಲ್ಪದ ಆಧಾರ. ತಮ್ಮ ಹೊಸ ಜಗತ್ತಿನಲ್ಲಿ ಕೃಷ್ಣನ ಜೊತೆಗೆ ಯಾರು ಉಯ್ಯಾಲೆಯಲ್ಲಿ ಉಯ್ಯಾಲೆಯಾಡುವರು? ಉಯ್ಯಾಲೆ ಆಡುವುದರಲ್ಲಿ ಮೋಜಿದೆ, ಉಯ್ಯಾಲೆ ಆಡಿಸುವವರ ಪಾರ್ಟ್ ಬೇರೆ ಇದೆ. ಯಾರು ಇಲ್ಲಿಯ ಜೀವನದಲ್ಲಿ ಜೀವನದ ಆದಿಯಿಂದ ಅಂತ್ಯದವರೆಗೆ ತಂದೆಯ ಜೊತೆಗೆ ಇರುವರೋ, ಅರ್ಥಾತ್ ಬುದ್ಧಿಯೋಗದಿಂದ ಜೊತೆಗಿರುವರೋ, ಸಾಕಾರ ರೂಪದಲ್ಲಿ ಜೊತೆಗಿರುವುದು ಭಾಗ್ಯವಾಗಿದೆ. ಆದರೆ ಸಾಕಾರನ ಜೊತೆಗೆ ಇರುತ್ತಿದ್ದರೂ ಬುದ್ಧಿಯ ಜೊತೆ ಸದಾ ಇದ್ದರೆ ಅವರೇ ಅಲ್ಲಿಯೂ ಪ್ರತಿಯೊಂದು ಜೀವನದ ಆಯುಷ್ಯದ ಭಿನ್ನ ಭಿನ್ನ ಪಾರ್ಟ್ನ ಬಾಲ್ಯದಲ್ಲಿಯೂ ಅಧ್ಯಯನದಲ್ಲಿಯೂ ಆಟವಾಡುವಾಗಲೂ ಮತ್ತು ನಂತರ ರಾಜ್ಯ ಮಾಡುವಾಗಲೂ ಜೊತೆಗಿರುವರು. ಇಲ್ಲಿ ಸದಾ ಜೊತೆಗಿರುವವರು ಅಲ್ಲಿಯೂ ಸದಾ ಜೊತೆಗಿರುವರು. ಮೊದಲ ಆತ್ಮನಿಗೆ ಹೇಗೆ ನಶೆ ಮತ್ತು ಖುಷಿ ಇರುವುದೋ ಹಾಗೆ ಜೊತೆಗಿರುವ ಆತ್ಮಗಳಿಗೆ ಸಹ ಅದೇ ತರಹದ ನಶೆ ಖುಷಿ ಇರುವುದು. ಈಗ ಯಾರು ತಂದೆಯ ಸಮಾನ ಆಗುವರೋ ಅವರು ಅಲ್ಲಿಯೂ ಸಮಾನ ನಶೆ ಇರುವುದು. ನೋಡಿ, ಸಂಗಮಯುಗ ಅಂದರೆ ಈಗ ಸಂಗಮಯುಗ ಕಲಿಯುಗದ ಎಂಡಿಂಗ್ ಸ್ಟೇಜಲ್ಲಿ ನಾವಿದ್ದೇವೆ, ಸತ್ಯುಗದ ಆದಿಯಲ್ಲಿದ್ದೇವೆ. ಇಲ್ಲಿ ಪರಮಾತ್ಮ ತಂದೆ ಏನು ಹೇಳ್ತಿದ್ದಾರೆ, ಈ ಸಂಗಮಯುಗದಲ್ಲಿ ಪರಮಾತ್ಮ ಅವತರಣೆಯಾಗಿದ್ದಾರೆ. ಯಾರು? ಸತ್ಯುಗದಲ್ಲಿ ಕೃಷ್ಣ, ಯಾರು ಕೃಷ್ಣ ಆಗಿ ಹುಟ್ಟುತ್ತಾರೋ ಅವರ ತನುವನ್ನ ಪ್ರವೇಶ ಮಾಡಿ, ಪರಾಕಾಯ ಪ್ರವೇಶ ಮಾಡಿ ತಂದೆ ಶಿಕ್ಷಣವನ್ನ ಕೊಟ್ಟರು ಅಲ್ವಾ? ಅದೆಲ್ಲ ಗೊತ್ತಿರೋ ವಿಚಾರ ನಮಗೆ. ಆದರೆ ಈಗ ಸಾಕಾರ ಬ್ರಹ್ಮ, ಈಗ ಸಾಕಾರ ಯಾರು ಸಾಕಾರ? ದಾದಾ ಲೇಖರಾಜ್ ಅವರ ಶರೀರವನ್ನ ಆಧಾರವಾಗಿ ತೆಗೆದುಕೊಂಡಿದ್ದಾರೆ ತಂದೆ. ಅವರ ಸಾಕಾರ ಜೊತೆ ಇದ್ರೂ ಕೂಡ, ಅವರ ಸಾಕಾರವಾಗಿ ಅವರ ಜೊತೆ ಇಲ್ಲದಿದ್ರೂ ಕೂಡ ನಾವು ಬುದ್ಧಿಯೋಗನ ಪರಮಾತ್ಮನ ಜೊತೆ ಸೇರಿಸಿದ್ವಿ. ಬುದ್ಧಿಯಲ್ಲಿ ಯೋಗವನ್ನ ಪರಮಾತ್ಮನ ಜೊತೆ ಸೇರಿದ್ವಿ ಅಂದರೆ ಆ ಸತ್ಯುಗದಲ್ಲೂ ಕೂಡ ನಾವು ಏನಾಗಿರ್ತೀವಿ, ಬಾಲ್ಯದಲ್ಲೂ ಅಧ್ಯಯನದಲ್ಲೂ ಆಟವಾಡಲಲ್ಲೂ ಕೃಷ್ಣನ ಜೊತೆ ಏನು ಮಾಡ್ತೀವಿ, ಆಟ ಆಡ್ತೀವಿ. ರಾಜ್ಯ ಮಾಡುವಾಗಲೂ ಕೂಡ ಯಾರು ಲಕ್ಷ್ಮೀನಾರಾಯಣ ಆಗ್ತಾರಲ್ಲ, ಕೃಷ್ಣ ರಾಧೆ ಲಕ್ಷ್ಮೀನಾರಾಯಣ ಆಗ್ತಾರೆ ರಾಜ್ಯ ಮಾಡುವಾಗ, ಅವ್ರ ಜೊತೆನೂ ನಾವು ಪಾರ್ಟ್ ಮಾಡ್ತೀವಿ. ರಾಜ್ಯ ಮಾಡುವಾಗಲೂ ಕೂಡ ಇಲ್ಲಿ ಸದಾ ತಂದೆಯ ಜೊತೆ ಬುದ್ಧಿಯೋಗವನ್ನು ಜೋಡಣೆ ಮಾಡುವವರು ಅಲ್ಲಿ ಏನಾಗ್ತಾರೆ, ಸದಾ ಅವ್ರ ಜೊತೆ ಉಯ್ಯಾಲೆ ಆಡೋದು, ಅವರ ಜೊತೆ ಸದಾ ಖುಷಿಯ ನಶೆಯಲ್ಲಿ ಇರೋದು, ಆ ರೀತಿ ಇರ್ತಾರೆ ಅಂತ ತಂದೆ ಹೇಳ್ತಿದ್ದಾರೆ. ಈಗ ಯಾರು ತಂದೆಯ ಸಮಾನ ಆಗುವರೋ ಅವರಿಗೆ ಅಲ್ಲಿಯೂ ಸಮಾನ ನಶೆ ಇರ್ತಾರೆ. ತಂದೆಯ ಸಮಾನ ಆಗತಕ್ಕಂಥ ಯುಗ ಇದು ಸಂಗಮ ಯುಗ. ಈ ಟೈಮಲ್ಲೇ ನಾವು ಎಲ್ಲ ವಿಕರ್ಮದ ಖಾತೆಯನ್ನು ಭಸ್ಮ ಮಾಡಿಕೊಂಡು ಎಲ್ಲಿ ನಮ್ಮ ನಿಜ ಮನೆಯಾದ ಪರಂಧಾಮಕ್ಕೆ ಹೋಗಿ ಮತ್ತೆ ಸತ್ಯುಗದಲ್ಲಿ ಪಾಠ ಮಾಡಲಿಕ್ಕೆ ಬರ್ತೀವಿ.
ಅರ್ಥ ಆಯ್ತಾ? ಆದ್ದರಿಂದ ಸರ್ವ ಸ್ವರೂಪದಿಂದ ಜೊತೆಗಿರುವುದು ಇದೂ ಸಹ ವಿಶೇಷ ಪಾರ್ಟ್ ಆಗಿದೆ. ಬಾಲ್ಯ, ಯೌವನ ಮತ್ತು ವಾನಪ್ರಸ್ಥ ಎಲ್ಲ ಅವಸ್ಥೆಗಳಲ್ಲಿ ಜೊತೆಗೆ. ಇದರ ಆಧಾರ ಇಲ್ಲಿಯ ಜೀವನದ ಆದಿ, ಮಧ್ಯ ಮತ್ತು ಅಂತ್ಯದವರೆಗೆ ಜೊತೆ ನಿಭಾಯಿಸುವುದು. ಇದರಲ್ಲಿ ಮಜಾ ಇದೆ ಅಲ್ವೇ? ಮೊದಲು ಯಾರ ಜೊತೆ ಇರುತ್ತಾರೋ ಅವರು ನಂತರ 84 ಜನ್ಮಗಳಲ್ಲಿಯೂ ಭಕ್ತಿ ಕಾಲದಲ್ಲಿ, ಅಲ್ಪಕಾಲದಲ್ಲಿ, ರಾಜರಾಗುವಲ್ಲಿ ಮತ್ತು ಯಾವುದೇ ಪಾರ್ಟ್ ಅಭಿನಯಿಸುವಲ್ಲಿ ಸಹ ಯಾವುದಾದರೂ ಜೊತೆಯ ಸಂಬಂಧವನ್ನು ಕಾಯಂ ಮಾಡಿಕೊಳ್ಳುತ್ತಿರುವಿರಾ? ಭಕ್ತಿಯನ್ನು ಜೊತೆ ಜೊತೆಗೆ ಶುರು ಮಾಡುವಿರಿ, ಜೊತೆಗೆ ಏರುವಿರಿ, ಜೊತೆಗೇ ಬೀಳುವಿರಿ. ಆದ್ದರಿಂದ ಈಗಿನ ಜೊತೆ ನಿಭಾಯಿಸುವುದರ ಆಧಾರ ಇಡೀ ಕಲ್ಪದ ಜೊತೆಯ ಆಧಾರವಾಗಿರ್ತದೆ. ಒಳ್ಳೆಯದು. ನೋಡಿ, ಇನ್ನೊಂದು, ಈ ಸಂಗಮಯುಗದಲ್ಲಿ ಪ್ರತಿಯೊಂದು ಶ್ವಾಸ, ಸಮಯ, ಸಂಕಲ್ಪವನ್ನು ಹಾಳು ಮಾಡ್ಕೊಳ್ದೇನೆ ಸದುಪಯೋಗ ಮಾಡ್ಕೊಳ್ಳಿ ಅಂತ ತಂದೆ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಇಲ್ಲಿ ಮುಖ್ಯವಾದ ಪಾಯಿಂಟ್ ನಿಮಗೆ ಏನು ಹೇಳೋದು ಅಂದರೆ, ಸದಾ ಪರಮಾತ್ಮನನ್ನ ಶಾಂತಿ, ಶಕ್ತಿ, ಪ್ರೇಮ, ಆನಂದ, ಪವಿತ್ರತೆ, ಜ್ಞಾನ ಇವು ಎಲ್ಲದರ ಜೊತೆಗೆ ಅಂದರೆ ಅದೆಲ್ಲವನ್ನ ಭರ್ಪೂರಾಗಿ ಇಟ್ಕೊಂಡಿರೋ ತಂದೆಯಿಂದ ನಾವು ಅದನ್ನು ಪಡೆದುಕೊಂಡು ಏನೆಲ್ಲ ನಾವು ಕಳ್ಕೊಂಡಿದ್ದೀವೋ ಈ ಹಳೆಯ ಸಂಸ್ಕಾರವನ್ನು ಹೊತ್ತು ದೇಹಾಭಿಮಾನದಲ್ಲಿ ಬಂದುಬಿಟ್ವಲ್ಲ, ಈ ಹಳೆಯ ಸಂಸ್ಕಾರಗಳನ್ನು ಹಳೆಯ ಜನ್ಮಗಳಲ್ಲಿ ಬಂದು ನಾವು ಮತ್ತೆ ತಂದೆಯಿಂದ ಅದನ್ನು ನಾವು ಪಡೆದು ಏನು ಮಾಡ್ತೀವಿ, ಈ ಪ್ರಕೃತಿಗೆ ಅಂದರೆ ಪಂಚತತ್ವಗಳಿಗೆ ಅಲೆದಾಡುತ್ತಿರುವ ಆತ್ಮಗಳಿಗೆ ಕೊಡೋದು. ಇದೇ ಸಂಗಮಯುಗದ ವಿಶೇಷ ಪಾರ್ಟ್. ಇದೇ ಇಡೀ ಕಲ್ಪದಲ್ಲೂ ನಡೀತದೆ. ಭಕ್ತಿಯಲ್ಲಿ ನಮ್ಮನ್ನು ದೇವತೆ ಅಂತ ಹೇಳಿ ಪೂಜೆ ಮಾಡ್ತಾರೆ. ನಾವಿಲ್ಲಿ ಯಾವ ರೀತಿ ಸಂಗಮಯುಗದಲ್ಲಿ ಪಾಠ ಮಾಡ್ತೀವೋ ಅದು ನಮ್ಮ ಇಡೀ ಕಲ್ಪ ಅಂದರೆ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಇಡೀ ಕಲ್ಪದಲ್ಲಿ ಕಲಿಯುಗದಲ್ಲಿ ಏನು ಮಾಡ್ತೀವಿ, ಇಷ್ಟ ದೇವತೆ ರೂಪದಲ್ಲಿ, ದ್ವಾಪರಯುಗದಲ್ಲೂ ಅಷ್ಟೇ ಇಷ್ಟ ದೇವತೆ ಪೂಜ್ಯ ರೂಪದಲ್ಲಿ, ಮತ್ತು ಸತ್ಯಯುಗ ಮತ್ತು ತ್ರೇತಾಯುಗದಲ್ಲಿ ಏನು ಮಾಡ್ತೀವಿ, ನಮ್ಮದೇ ಸಾಮ್ರಾಜ್ಯ ಆಗಿರ್ತದೆ ಅಲ್ವಾ. ಅಲ್ಲಿ ನಾವು ರಾಜ್ಯದ ಜೊತೆ ಖುಷಿ. ಸತ್ಯುಗದಲ್ಲಿ ದುಃಖದ ಅಲೆನೇ ಇರೋದಿಲ್ಲ ಸತ್ಯುಗ ತ್ರೇತಾಯುಗದಲ್ಲಿ ಅಂತ ತಂದೆ ಹೇಳಿದ್ದಾರಲ್ವಾ ತುಂಬ ಕ್ಲಾಸ್ಗಳಲ್ಲಿ. ಇಷ್ಟೇ. ಇನ್ನು ಸಂಗಮಯುಗದ ಆಮೇಲೆ ಇನ್ನೊಂದು ಏನು ಹೇಳಬೇಕು ಅಂದರೆ, ಫುಲ್ ಈಗ ಬಂದ್ಬಿಟ್ಟಿದೆ, ಅಣ್ವಸ್ತ್ರಗಳು ರೆಡಿಯಾಗಿದೆ ಎಲ್ಲ ತಂದೆ ಹೇಳಿದ್ದಾರೆ ತಮ್ಮ ಮುರಳಿಯಲ್ಲಿ. ಅಣ್ವಸ್ತ್ರ ರೆಡಿಯಾಗಿದೆ, ಏನೆಲ್ಲ ಮಾಡ್ತಿದ್ದಾರೋ ಇದು ಅಂತಿಮ ಸಮಯ. ಇದು ಸತ್ಯುಗದ ಆದಿ, ಸತ್ಯುಗ ಸ್ಥಾಪನೆ ಆಗ್ಲಿಕ್ಕೋಸ್ಕರನೇ ಈ ಕಲಿಯುಗದ ವಿನಾಶ ಆಗಲೇಬೇಕು, ಮೂರನೇ ವಿಶ್ವ ಮಹಾಯುದ್ಧ ನಡೆದೇ ನಡೆಯುತ್ತೆ ಅಂತ ತಂದೆ ಹೇಳ್ತಾರೆ. ಅದರಿಂದ ಈ ಮೂರನೇ ವಿಶ್ವ ಮಹಾಯುದ್ಧದಲ್ಲಿ ಆದಮೇಲೆ ಅದು ಆಗುವಾಗ ನೀವು ಹಲ್ಚಲ್ನಲ್ಲಿ ಮನಸ್ಸನ್ನು ತಂದ್ಕೊಳ್ದೇನೆ ಈ ಸಂಗಮ ಯುಗದಲ್ಲಿ ಏನೇನೆಲ್ಲ ಮಾಡಬೇಕು ಅದನ್ನು ಸರಿಯಾಗಿ ನಿಭಾಯಿಸಿ ಅಂತ ಹೇಳ್ತಾ ಈ ಪ್ರಸ್ತುತ ಏನು ಈಗೆಲ್ಲ ನಡೀತಾ ಇದೆಯೋ ವಾತಾವರಣ, ಇದಾಗಲೇ ಹೆಂಗಾದ್ರೆ ವಿಪರೀತಕ್ಕೆ ಹೋಗಿದೆ, ವಿನಾಶ ಕಾಲಕ್ಕೆ ಹತ್ತಿರ ಬಂದ್ಬಿಟ್ಟಿದೆ. ಈಗಾಗಲೇ 89 ವರ್ಷ ಕಳೆದ್ಬಿಟ್ಟಿದೆ ಪರಮಾತ್ಮ ಬಂದು. ಇಷ್ಟರಲ್ಲೇ ಮತ್ತೆ ಸತ್ಯುಗ ಎಲ್ಲ ಸ್ಥಾಪನೆ ಆಗತ್ತೆ. ಒಂದು ಕಡೆ ಸ್ಥಾಪನೆ ಆಗ್ತಾ ಇದೆ, ಇನ್ನೊಂದು ಕಡೆ ವಿನಾಶ ಆಗ್ತಾ ಇದೆ. ಇದನ್ನು ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ಇದು ನಿಮ್ಮ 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 ಪುರುಷಾರ್ಥಕ್ಕೆ ಸಂಬಂಧಪಟ್ಟಿದ್ದು. ಓಂ ಶಾಂತಿ.